ಹೇಳ್ಕೊಟ್ಟು ಹೇಳ್ಕೊಟ್ಟು ಎಲ್ಲ ಮಾಡಿಸ್ತಾ ಇರೋದು ಇದಕ್ಕೆ. ಇದು ಮಾತಾಡೋದೇ ಹಾಗೆ, ಇದು ತಿಳ್ಕೊಂಡಿರೋದೇ ಇಷ್ಟು, ಇದಕ್ಕೆ ಹೀಗೆ ಬರೋದು, ಇದಕ್ಕಿಷ್ಟೇ ಗೊತ್ತಿರೋದು. ಇದು ಮುಗ್ದೆಗೆ ಎಲ್ಲ, ಇದು ಮುಗ್ದೆಗೆ ಎಲ್ಲ, ಮಗಗೆ ಎಲ್ಲ, ಇದು ಕ್ರಿಮಿನಲ್ಗೆ ಐತೆ, ನಿಮ್ಗೆ ಗೊತ್ತಿಲ್ಲ ಅಷ್ಟೇ ಇದು.
Welcome to Sakkarenadu Kempa YouTube channel. ನಮಗೆ ಹಳ್ಳಿ ಇರೋದ್ರಿಂದ ಹಳ್ಳಿ ವಾತಾವರಣ ತೋರಿಸ್ಬೋದು. ಕಬ್ಬಿನ ಗದ್ದೆ ಆಗಲಿ, ಹೂವಿನ ಗಿಡ ಆಗಲಿ, ತರಕಾರಿ ಬೆಳೆ ಆಗಲಿ, ಈ ಥರ ಮಾಡೋದು. ಕಬ್ಬು ಬಂದು ವರ್ಷದ ಬೆಳೆ. ಆಮೇಲೆ ಇನ್ನೂ ತುಂಬ ಹೇಳ್ತೀನಿ. ಆಮೇಲೆ ಯೂಟ್ಯೂಬಲ್ಲಿ ನಮ್ಮದೊಂದು ಸಣ್ಣ ಆಸೆ ಐತೆ, ಯಾವ್ದಾರ ನಾನು ಹಾಕುವಂಥ ಒಂದು ವಿಡಿಯೋ 1 MILLION reach ಆಗಬೇಕು ಅಂತ ಭಾರಿ ಆಸೆ ಐತೆ, ಆದರೆ ಆಗ್ತಾಯಿಲ್ಲ. ಹೈಫೈ ವೀಡಿಯೋಗಳು ಯಾವ ಥರ ಒಂದು ದಿನಕ್ಕೆಲ್ಲ 5 ಲಕ್ಷ, 1 MILLION ಹಿಂಗೆಲ್ಲ ಓಡ್ತಾವೋ, ಅದೇ ಥರ ದಯವಿಟ್ಟು ಯಾವ್ದಾರ ನಮ್ಮ ವೀಡಿಯೋನೂ ಆ ಥರ 1 MILLION ಗಟ್ಟಲೆ ಓಡೋ ಥರ ಮಾಡಿ ನೋಡಿ. ಹಳ್ಳಿ ನೈಜತೆ ಬಗ್ಗೆ ಮಾತಾಡೋದಾಗಲಿ ಮತ್ತು ತಿಳಿಸೋದಾಗಲಿ, ಅಷ್ಟು ಬಿಟ್ಟರೆ ನಮ್ಗೆ ಇನ್ನೇನೋ ಗೊತ್ತಾಗಲ್ಲ. ಈ ಕಬ್ಬನ್ ಗದ್ದೆ ನಮ್ಮದು ಇಲ್ಲಿ ಮಿನಿ ಒಂದು 15 ಕುಂಟೆ ಐತೆ, ಇನ್ನೊಂದು ತಾವು 30 ಕುಂಟೆ ಐತು. ಅಲ್ಲಿ ಒಂದು ಸ್ವಲ್ಪ ಎಲ್ಲ ಗೆಜ್ಜುಳ ಆಡ್ಬಿಟ್ಟು ತೆಂಟೆ ತೆಂಡೆ ಎದ್ದೋಯ್ತು ಅಂತ ಅಂದ್ಬಿಟ್ಟು ಒಂದು ಗದ್ದೆ ರೋಟ್ರಿ ಹೊಡಿಸ್ಬಿಟ್ಟು ಅದು ಸೌತೆಕಾಯಿ ಹಾಕಿದೆ. ಅದು ಬಿಟ್ಟರೆ ಇದು 15 ಕುಂಟೆ ಐತೆ, ಇನ್ನೇನು ಕಡಿಸ್ಬೇಕು ಈಗ. ಆಲೆ ಮನೇಲಿ 3150ರಂಗೆ ತಗೋತಾದ್ರು, ಈಗ ಆಲೆ 2550ಕ್ಕೆ ಬಂದವ್ರೆ, 2500 ರೂಪಾಯಿಗೆ ಬಂದ್ಬಿಟ್ಟವ್ರೆ. ಕಡಿಸ್ಬೇಕು, ನಾವು ಫ್ಯಾಕ್ಟ್ರಿ ಕಡಿಸ್ತಾ ಇರೋದು ಈ ಸಲ. ಇದು ಆಲೆ ಮೂರನೇ ಕೂಳೆ ಆಗಿರೋದ್ರಿಂದ ರೋಟ್ರಿ ಹೊಡಿಸ್ಬಿಡ್ಬೇಕು. ಇದು ರೋಟ್ರಿ ಹೊಡಿಸ್ಬಿಟ್ಟು ಬೇರೆ ಏನಾರ ಒಂದು ಕಬ್ಬಿನ ಕೂಳೆಗೆ ಯಾವ್ದಾರ ಹೊಸ ಬೆಳೆ ಮಾಡಿದ್ರೆ ಸಖತ್ತಾಗಿ ಬರ್ತದೆ. ಹೊಸ ಬೆಳೆ ತರಕಾರಿನೋ ಹೂವಿನ ಗಿಡನೋ ಮಾಡಿಬಿಟ್ಟು ಈಗ ರೋಟ್ರಿ ಹೊಡಿಸ್ಬೇಕು, ಕಡಿಸ್ಬಿಟ್ಟು ಅಂತ ಮಾಡ್ತಾಯಿರೋದು. ಕೆಲವರು ತರಕಾರಿ ಬೆಳೆ ಮಾಡಿ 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 ಕೈ ಸುಟ್ಕಂದೇ ಕಬ್ಬು ಹಾಕ್ಬಿಡ್ತಾರೆ. ನೆಮ್ಮದಿಯಾಗಿ ಕಬ್ಬು ಇದಿರ್ಲಿಕ್ಕನಪ್ಪ, ವರ್ಷಕ್ಕೊಂದ್ಸಲ ಕಡಿಸ್ಕೊಳಬ ಅನ್ಕಂದೆ. ಟ್ಯಾನ್ ಕಬ್ಬು ಸಖತ್ತಾಗಿ ಬರ್ತದೆ. ಅದೇ ಕೂಳೆ ಕಬ್ಬು ಆಯ್ತಾ ಆಯ್ತಾ ಅಷ್ಟಾಗಿ ಚೆನ್ನಾಗಿ ಬರೀಕಿಲ್ಲ. ಅಂಬು ಗಿಂಬು ಎಲ್ಲ ಸಿಕ್ಕಾಬಟ್ಟೆ ಹಬ್ಕೊಬಿಡ್ತವೆ. ಅದು ಅಲ್ಲೇ ಸೃಷ್ಟಿಯಾಗುವಂಥದ್ದು. ಅದು ಏನು ಮಾಡಿದ್ರು ತೀರ್ಸೋಕ್ಕೆ ಆಯ್ಕಿಲ್ಲ. ಅದು ಹೆವಿ ಸುತ್ತಾಕತ್ತು ಅಂತಂದರೆ ಕಬ್ಬು ಕಡಿಯೋರು ಅಷ್ಟೇ, ಫ್ಯಾಕ್ಟ್ರಿಗೆ ಕಬ್ಬು ಕಡಿಸೋರು ಆಳುಗಳು 400 ರೂಪಾಯಿಂದ ಏಗಸ್ಕ ಏಗಸ್ಕ ಹೊಂಟೈತಾರೆ. ಹಂಗೇನಾರು ಆಯಿತು ಅಂತಂದರೆ ಜಾಸ್ತಿ ಕಡಿಯೋಕ್ಕೆ ಇಷ್ಟಪಡಿಕಿಲ್ಲ. ಜಾಸ್ತಿ ದುಡ್ಡು ಕೊಟ್ಟರೆ ಕಡಿತಾರೆ, ಇಲ್ಲಾಂದರೆ ಕಡಿಕೆ ಇಲ್ಲ ಅಂತ ಅಂದ್ಬಿಡ್ತಾರೆ. ಈ ಕಬ್ಬಿನ ಗದ್ದೆ ನಮ್ಮದು. ಅದೇ ತರಕಾರಿ ಮಾಡಿ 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 ಕೈ ಸುಟ್ಕೊಂಡಿರೋರು ಏನು ಮಾಡ್ತಾರೆ, ಕಬ್ಬು ಹಾಕ್ಬಿಡ್ತಾರೆ. ಕಬ್ಬು ಹಾಕ್ಬಿಡಮ್ಮ ಅನ್ಕಂಡೆ. ಆಮೇಲೆ ಅಯ್ಯೋ ಒರ್ಸ್ಕೊಂಡು ಯಾರೆಲ್ಲ ಕಾಯರೋ ಐಕಿಲಕನ ಮೇಂಟೈನ್ ಮಾಡೋಕ್ಕೆ ಹಿಂಗೆ ಮಾಮೂಲಿ ಮನೆ ಖರ್ಚು ಅಂದಮೇಲೆ ತಿಂಗಳು ತಿಂಗಳು ಬಿದ್ದೇ ಬೀಳ್ತಾವಲ್ಲ, ಅದಕ್ಕೋಸ್ಕರ ತಿರ್ಗಾ ವ್ಯವಸಾಯ ಮಾಮೂಲಿ ತರಕಾರಿ ವ್ಯವಸಾಯಕ್ಕೆ ಬರ್ತಾರೆ. ಇರಲಿ. ತೆಂಗಿನ ಮರ ಫಲ ನೋಡಪ್ಪ, ಫಲ ಹೆಂಗೆ ಬಿಟ್ಟದೆ ಅಂತ. ತೆಂಗಿನ ಮರ ಇದು ಕಾಯೇ ಇಲ್ಲ, ಎಲ್ಲ ಒಂದು 4 5 4 5 ಕಟ್ಟದೆ. ಕಟ್ಟುವಾಗ ಸ್ಟಾರಿ ಕಟ್ತದೆ, ಎಲ್ಲ ಉದುರೋಯ್ತವೆ. ಇಲ್ಲಿ ಇದೇ ಈ ಕೊನೆಯಲ್ಲಿ ಎಲ್ಲ ಒಂದೇ ಒಂದದೆ, ಒಂದೇ ಒಂದದೆ, ಆ ಕಡೆ ಎಲ್ಲ ಒಂದು ಕಾಣ್ತದೆ. ಅದು ನೀರಾಡ್ತದೆ, ನೀರಾಡ್ತದೆ. ಇಂಥ ಕಬ್ಬನ್ ಗದ್ದೆ ಒರ್ವೈತೆ, ನೀರಾಡ್ತದೆ. ಅಂಥದ್ರಲ್ಲೂ ಫಲನೇ ಸರಿಯಾಗಿ ಬಿಡ್ತಾ ಇಲ್ಲ, ಅದು ಯಾಕೆ ಅಂತಲೇ ಗೊತ್ತಾಯ್ತಾ ಇಲ್ಲ. ಸುಮಾರು ಕೆಲವೊಂದು ತೆಂಗಿನ ಮರಗಳು ಚೆನ್ನಾಗಿ ಬಿಡ್ತವೆ, ಕೆಲವೊಂದು ತೆಂಗಿನ ಮರಗಳು ಚೆನ್ನಾಗಿ ಬಿಡೋದೇ ಇಲ್ಲ. ನೋಡಿ ಈ ತೆಂಗಿನ ಮರ ಹೆಂಗೆ ಬಿಟ್ಟದೆ, ಒಳ್ಳೆ ಚೆನ್ನಾಗಿ ಬಿಟ್ಟದೆ. ಈ ಗದ್ದೆ ಬಂದು ಇದು ನಮ್ಮ ಮಾವರ್ದು, ಇದು ಅವರು ಟೊಮೊಟೊ ಹಾಕವ್ರೆ. ಟೊಮೊಟೊ ಇವಾಗ ರೇಟ್ ಅದೇ, ರೇಟ್ ನಡೀತಾ ಇದೆ ಸುಮಾರಾಗಿ. ಒಂದು ಸಲ ಅಪ್ ಆಗುತ್ತೆ, ಒಂದು ಸಲ ಡೌನ್ ಆಗುತ್ತೆ. ಆ ಕಡೆ ಸೌಂತೆ ಹಾಕಿದ್ರು, ಸೌಂತೆ ಕೂಳಿ ಆಗದೆ. ಅದು ಸೌಂತೆ ಸುಮಾರಾಗಿ ಸಿಕ್ತೇನೋ ಒಟ್ಟಿನಲ್ಲಿ ರೇಟು. ನಮ್ದು ಸೌಂತೆ ಕೂಳಿ ಆದಮೇಲೆ ಅದು ಬಂದಿದ್ದು. ಇದು ಮೇಯ್ನ್ ರೋಡು ಪಕ್ಕದಲ್ಲೇ ಇರುವಂಥದ್ದು ನಮ್ಮದು. ಸ್ಕೂಟ್ರ್ ನಿಲ್ಲಿಸಿ ಮೇಯ್ನ್ ರೋಡಲ್ಲಿ ಇಲ್ಲೇ ಪಕ್ಕದಲ್ಲೇ 15 ಕುಂಟೆ ಜಮೀನು ಇರೋದು. ಒಂತವಿಲ್ಲ ನಮ್ಮವು ಜಮೀನುಗಳೆಲ್ಲ. ಎಲ್ಲ ಪೀಸ್ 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 ಪೀಸು. ನಮ್ಮ ಈ ಟವರ್ ಇರೋದ್ರಿಂದ ಸ್ವಲ್ಪ ಉಪಯೋಗ ನಮಗೆ. ಇಲ್ಲೇ ಐತೆ ನೋಡಿ. ವಿಡಿಯೋ ಪೋಸ್ಟ್ ಮಾಡೋಕ್ಕೆ ಯಾವಾಗಲೂ ಇಲ್ಲಿಗೆ ಬರ್ತಿದ್ದು ನಾನು ಹೊಲ್ತಕ್ಕೆ ಮೊದಲು, ಇದು ಹಾಕೋಕ್ಕೂ ಮೊದಲು. ಇವಾಗ ಈ ಟವರ್ ಹಾಕಿದ್ಮೇಲೆ ಪರವಾಗಿಲ್ಲ ನಮಗೆ, ಮನೇಲೇ ವಿಡಿಯೋಗಳ ಪೋಸ್ಟ್ ಮಾಡ್ಬೋದು. ಮಳೆಗಾಲದಲ್ಲಿ ಆರಾಮು ಅನ್ನಿಸ್ತದೆ. ಏಕೆ ಅಂತಂದರೆ ಕಬ್ಬಿದ್ರೆ, ಈ ಭತ್ತ ರಾಗಿ ಹಾಕಿದರೆ ಸಿಕ್ಕಾಬಟ್ಟೆ ಕಷ್ಟ. ಫಸಲು ತೆಗಿಯೋ ಟೈಮಲ್ಲಿ ಈಗ ರೋಡ್ಗೆ ಹಾಕಿರ್ತಾರೆ, ಮಳೆ ಊದ್ಬಿಡ್ತದೆ. ಇನ್ನು ರಾಗಿ ಆಗಲಿ ಭತ್ತ ಆಗಲಿ ಸಿಕ್ಕಾಬಟ್ಟೆ ಕಷ್ಟ ಇರ್ತದೆ ಒಕ್ಕಣೆ ಮಾಡೋದು ಈ ಮಳೆಗಾಲದಲ್ಲಂತೂ. ಅದಕ್ಕೆ ಈಗ ರಾಗಿ ನೆಡೋ ಟೈಮು ಅಂತಂದರೆ 9ನೇ ತಿಂಗಳಿಗೆ ಪೈರು ಊದ್ಬಿಟ್ಟು ರಾಗಿ ಮಾಡ್ತಾರೆ, ಬೇಸಿಗೆಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಈಗ ಭತ್ತಗಳು ಸಿಕ್ಕಾಬಟ್ಟೆ ಹಿಂಸೆ, ಕಬ್ಬಿರೋರಿಗೆ ನೆಮ್ಮದಿ, ಏನಿಲ್ಲ ಆರಾಮಾಗಿ. ಎಷ್ಟಾರ ಉಯ್ಲಿ ಬಿಡುವಂಥ ಮಳೆ, ಎಷ್ಟು ಹೋದ್ರೆ ಏನಂತ ಕಬ್ಬಿಗೆ. ಅದೇ ಕಡಿಸೋ ಟೈಮಲ್ಲಿ ಗದ್ದೆ ಎಲ್ಲ ಇದಾಗೋಯ್ತವೆ, ಎಲ್ಲ ಪಾಟೆ ಎಲ್ಲ ರೋಸ್ ಎದ್ದೋಯ್ತವೆ, ಕಲ್ಸ್ಕೊಬಿಡ್ತವೆ ಪಟಗಳೆಲ್ಲ. ಟ್ಯಾಕ್ಟ್ರಲ್ಲಾಗಲಿ ಗಾಡಿಯಲ್ಲಾಗಲಿ ಎಳಿಸ್ಬೇಕು ಅಂತಂದರೆ ಕಬ್ಬ. ಮಳೆಗಾಲದಲ್ಲಿ ತೆಂಡೆ ಅಂದರೆ ಹೊಸ ಗದ್ದೆಗಳಾದರೆ ಸ್ವಲ್ಪ ಕಷ್ಟ. ಹಂಗೆ ಹಳೆವಾದರೆ ಇನ್ನೇ ಮೂರನೇ ಕುಳೆ ರೋಟ್ರಿ ಪಾಟ್ರಿ ಹೊಡಿಸ್ತೀನಿ ಅಂತಂದರೆ ಹೆಂಗಾರ ಹೋದ್ರು ಅಲ್ಲಿ ಅಂತ ಅನ್ಕೋಬೋದು. ತೆಂಗಿನ ಸಸಿ ಇಲ್ಲಿ ನೆಟ್ಟೆ ಎಲ್ಲಾರ ಕಿತ್ಕೊಂಡೋಗಿ ನೆಡಮ್ಮ ಅಂತ, ಇನ್ನೂ ನೆಟ್ಟೆ ಇಲ್ಲ, ಎಲ್ಲಾರ ಕಿತ್ಕೊಂಡೋಗಿ ನೆಡಬೇಕು. ಯಾಕೆ ಅಂತಂದರೆ ಇಲ್ಲೇ ತೆಂಗಿನ ಮರ ಐತೆ, ಇಲ್ಲಿಗೇನು ಬೇಡ, ಇಲ್ಲೆಲ್ಲರ ಇನ್ನು ಲೋಕಪಾನಿ ಹಂಚ್ಕೊ ಎಲ್ಲಾರ ಕಿತ್ಕೊಂಡೋಗಿ ನೆಡಬೇಕು. ಇನ್ನು ಈಗ ಹಬ್ಬದ ಸಾಮಾನು ತಿಂಡಿ ಸಾಮಾನು ತರೋಕ್ಕೆ ಅಂತ ಅಂದ್ಬಿಟ್ಟು ಲೀಸ್ಟ್ ಹಾಕಿಸ್ಕೊ ಬಂದೀವಿ, ತಗೊಬರ್ಬೇಕು. ಅವು ಎಷ್ಟು ಸಾವಿರ ಅದಾವ ಕಾಣೆ. ಇನ್ನು ಒಂದು ಸ್ವಲ್ಪ ಲೀಸ್ಟ್ ಹಾಕಿಸ್ಕೊಬಂದೀವಿ, ಇನ್ನೊಂದು ಸ್ವಲ್ಪ ಲೀಸ್ಟ. ಈಗ ಹೋಗಿ ಇನ್ನೇನೇನು ಹೇಳೋಳು, ಶಾಂಪು ಗೀಂಪು ಸರ್ಪು ಸೋಪು ಅಂದ್ಕೊಂಡು ಇನ್ನೇನೇನು ಹೇಳೋ, ಇನ್ನೆಷ್ಟು ಲೀಸ್ಟ್ ಹೇಳೋಳ ಕಾಣೆ. ಅವೆಲ್ಲನೇ ತಗೊಬರ್ಬೇಕು. ಎಲ್ಲಿ ಹೋಗ್ಬೇಕು ನಮ್ಮ ಆಯ್ಕೆ ಎಲ್ಲಾರ ಏನಾರ ತರಬೇಕು ಅಂತ ಹೋದಾಗ ಒಂದು ಪಾಂಡವಪುರ, ಇನ್ನೊಂದು ಜಕ್ನಳ್ಳಿ, ಇನ್ನೊಂದು ಮಂಡ್ಯ, ಮೂರು ಕಡೆ ಹೋಗೋದು. ನೋಡಮ್ಮ ಯಾವ ಕಡೆ ಹೋಗ್ತೀನಿ, ಯಾವ ಕಡೆ ಮನ್ಸಾಯ್ತದೆ ಅಂತ ಗೊತ್ತಿಲ್ಲ. ಇದೇ ಮೇಯ್ನ್ ರೋಡು ನಮ್ಮದು. ಈ ಮೇಯ್ನ್ ಅದೇ ಬಿಲ್ಲನಹಳ್ಳಿ, ಈ ಕಡೆಗೆ ಹೋದರೆ ನಮ್ಮೂರು. ನೋಡಮ್ಮ ಯಾವ ಕಡೆ ಯಾವ್ದಾರ ಹೋಗ್ಬೇಕು, ಜಕ್ನಳ್ಳಿಗೋ ಇಲ್ಲ ಮಂಡ್ಯಕ್ಕೋ ಇಲ್ಲ ಪಾಂಡವಪುರಕ್ಕೋ ಹೋಗಿ ಈಗ ತಿಂಡಿ ಮಾಡೋ ಸಾಮಾನೆಲ್ಲ ತಗೊಬರ್ಬೇಕು, ಉಪವಾಸ ಹಬ್ಬದ ತಿಂಡಿ ಮಾಡೋ ಸಾಮಾನು. ಹಾಂ, ಯೂಟ್ಯೂಬು ಇವ್ರು ನಾಲ್ಕಂದು ಒಂದು ವೀಡಿಯೋ ಮಾಡಿದೆ, 12 ಮಿಲಿಯನೋ 15 ಮಿಲಿಯನೋ ಹೋಯ್ತು. ಆ ಕಂಟೆಂಟ್ ಯಾವುದಪ್ಪ ಅಂತಂದರೆ ಮಾಂಸ ಎಲ್ಲ ಚೆನ್ನಾಗಿ ಬೆಂದಿದಾವ ಅಂತ ನಾನು ಕೇಳ್ತೀನಿ. ಆಗ ಯಾರ ಮರಿಯ ಮಟನ್ ಬೇಯಿಸ್ತಾರೋ ಅಂತ ಅಂತಾರೆ. ಯಾಕಣ್ಣ ಏನಾಯಿತು ಅಂತಂದಾಗ ಮೂಳೆನೇ ಬೆಂದಿಲ್ಲ ಅಂತಾರೆ. ಅದು ಭಾರಿ ಭಯಂಕರ ಹಿಟ್ಟಾಯಿತು ಅದು ವಿಡಿಯೋ. ನಮ್ಮ ಗ್ರಾಮದವ್ರೆ, ಇಲ್ಲೇ ಮಾಮೂಲಿ ವಿಡಿಯೋ ಯೂಟ್ಯೂಬ್ಗೆ ಔಷಧಿ ತರಕ್ಕೆ ಹೋಗಿದ್ದಾ?
ಹೌದು.
ಏನು ಅವಸ್ಥೆ?
ಹೂವಿನ ಗಿಡಕ್ಕೆ.
ಹಾಂ, ಬೆಳೆ ಏನು ಮಾಡಿದ್ದಿ ಈಗ?
ಹಾಂ, ಹೂವಿನ ಗಿಡ ನೆಟ್ಟಿವ್ನಿ.
ಹೂವಿನ ಗಿಡ ಆಡುವ?
ಹಾಂ, ಆಡುವ ಕೋಳಿ ಆಯ್ತು.
ಕಾರ್ ಬರ್ತದೆ, ಕಾರ್ ಬರ್ತದೆ, ಸೈಡಿಗೆ ಬರ್ರಿ.
ಕುಮಾರಮ್ಮನ.
ಹಾಂ ಹಾಂ ಹಾಂ,
ಹಾಂ, ಕೋಳಿ ಆಯಿತು ಹೂವಿನ ಗಿಡ. ಈಗ ತಿರ್ಗಾ ನೆಟ್ಟಿವ್ನಿ ಆಯುಧ ಪೂಜೆ ದೀಪಾವಳಿ ಬರೋಂಗೆ.
ದೀಪಾವಳಿಗೆ ಆಯುಧ ಪೂಜೆ ಬ್ಯಾಚ್ ನಾನು ನೆಡಬೇಕಾಯ್ತು, ಮಿಸ್ ಆಗೋಯ್ತು.
ಹ್ಞೂ, ಇವಾಗ ನೆಟ್ರೆ ಒಂದು ಸ್ವಲ್ಪ ಹಿಂದಾಯ್ತು ಬಂದರೆ.
ಬರೀಕಿಲ್ಲ ಬರೀಕಿಲ್ಲ, ಇವಾಗ ನೆಟ್ರೆ ಬರೀಕಿಲ್ಲ.
ಹೌದಾ?
ಹ್ಞೂ, ಹಾಂ, ಚೆಂಡು ನೆಟ್ರೆ ಬರ್ತದೆ, ಚೆಂಡು ನೆಟ್ರೆ ಬರ್ತದೆ.
ಚೆಂಡು ನೆಟ್ರೆ ಬರ್ಬೋದು. ಹಾಂ,
ಇದು ಈಗ ಪಾಂಡವಪುರದಿಂದ ಮಂಡ್ಯಕ್ಕೆ ಹೋಯ್ತದೆ, ಮಂಡ್ಯದಿಂದ ಪಾಂಡವಪುರ ಒಂದು ದಿನಕ್ಕೆ 4 ಸಲ ಬರ್ತದೆ ಒಂದು ನಮ್ಮೂರಾಣೆ ಈ ಬಸ್ಸು. ಹಾಗೆ ಹಳಸ್ನಣ್ಣು ತಗೊಂಬಂದೀನಿ ನೋಡಿ. ನಮ್ಮರ್ಧ ಹಳಸ್ನಣ್ಣೆಲ್ಲನೇ ಸುಮಾರು ಸ್ನೇಹಿತರೆಲ್ಲ ಸಿಕ್ಕಾಪಟ್ಟೆ ಕಿತ್ಕೊಂಡು ಹೊಂಟೋದ್ರು. ಒಂದೇ ಒಂದು ನಾನು ತಗೊಂಡೋಗಿರೋದು ಮನೆಗೆ, ಇನ್ನೂ ಹಣ್ಣಾಗಿಲ್ಲ. ನಮ್ಮ ಸ್ನೇಹಿತರೊಬ್ಬರು ಹಳಸ್ನಣ್ಣು ಕೊಟ್ಟರು, ಅಲ್ಲೇ ಡುಬ್ ಡುಬ್ ಅಂತ ಅದೇ ಹಣ್ಣಾಗದ. ಈಗ ಅಟ್ಟಿಗೆ ಹೋಗಿ ಕುಯ್ಬೇಕು. ನಮ್ಮ ಮೈಕ್ಳು ಎಲ್ಲ ನಮ್ಮ ಮೈಕ್ಳು ತಿನ್ಕತ್ತವೆ. ಈ ಹಳಸ್ನಣ್ಣಲ್ಲಿ ಜಾಸ್ತಿ ತೊಳ್ಳೆ ಇರಿಕಿಲ್ಲ. ಕೆಲವೊಂದು ಹಳಸ್ನಣ್ಣುಗಳಲ್ಲಿ ದಪ್ಪ ದಪ್ಪಾಗಿರ್ತಾವೆ, ತೊಳ್ಳೆ ಕಮ್ಮಿ ಇರ್ತವೆ. ನಮ್ಮದು ಬಂದು ಚಂದ್ರಳಸು, ಕಿರಳಸು ಅಂತಲೂ ಕರೀತಾರೆ, ಚಂದ್ರಳಸು ಅಂತ ಕರೀತಾರೆ. ಅದ ಸಿಕ್ಕಾಪಟ್ಟೆ ತೊಳೆ ಜಾಸ್ತಿ ಇರ್ತವೆ. ಕುಯ್ಕೊಂಡಾಗ ಮಡ್ಗಿನಿ ಒಂದು ನೋಡ್ಬೇಕಾದ, ಕುಯ್ಬೇಕು. ಹಾಂ, ಮತ್ತು ಇನ್ನೇನು ವ್ಯವಸಾಯದ ಬಗ್ಗೆ ಈಗ ನಮ್ಮ ಗ್ರಾಮದವರೇ ಶೇಖರ್ ಅಂತ ಅಂದ್ಬಿಟ್ಟು ಅವ್ರನ್ನ ಕೇಳಮ್ಮ, ಹೆಂಗೆ ಎಷ್ಟು ವರ್ಷದಿಂದ ನೀವು ಆರಂಭ ಮಾಡ್ತಾ ಇರೋದು?
ನಾವು ಆಲೇ ಒಂದು ಹೆಚ್ಚು ಕಮ್ಮಿ ಒಂದು 30 ವರ್ಷ.
ಹಾಂ, 30 ವರ್ಷ.
ಹ್ಞೂ
ಈಗ ನಾವು 5ನೇ ಕ್ಲಾಸ್ಗೆ ಹೋಯ್ತಿದ್ದಾಗಲೇ ಬ್ಯಾಗ ಅಟ್ಟಿಗೆ ಎಸ್ದ್ಬಿಟ್ಟು ಹೊಲ್ತಕ್ಕೆ ಓಡ್ ಬರ್ಬೇಕಾಯ್ತು.
ಹ್ಞೂ,
ಏಕೆಂತಂದ್ರೆ ಆಗ ರಾಗಿ ಬರ್ರಾಗಿ ಅಲ್ವಾ, ಮಳೆ ನಂಬ್ಕೊಂಡು ರಾಗಿ ಬೆಳೀತಿದ್ದು.
ಹೌದು.
ಕಳೆ ಆಯಕ್ಕೆ ಗೆಣೆ ಎಳ್ಕೊಂಡು ನಾಟಿ ಮಾಡ್ತಿದ್ರಲ್ಲ, ಪೈರಿಗೆ ನೀರು ಹಾಕೋದು ಈ ಥರ ಮಾಡ್ತಿದ್ದೋ. ಆಗಿನಿಂದಲೂ ನಾವು ವ್ಯವಸಾಯ ಮಾಡ್ತಾ ಇರೋದು.
ಹ್ಞೂ,
ನಿನ್ನ ಅನುಭವದ ಪ್ರಕಾರ ವ್ಯವಸಾಯದಲ್ಲಿ ಎಷ್ಟು ಲಾಭ ಮಾಡ್ಬೋದು?
ಏನು ಒಂದು ವರ್ಷಕ್ಕೆ ಏನು ಮಾಡ್ದಂಗೆಲ್ಲ ಬೆಳೆ ಸಿಕ್ತಂಗೆ ಇದು ಮಾಡ್ದಂಗೆ ಮಾಡ್ಬೋದು.
ಹಾಂ, ಅಂದಾಜು ಎಷ್ಟು ದುಡಿಬೋದು? ಒಂದು ನಿಮಿಷ ಬಸ್ ಬರ್ತದೆ, ಈ ಬಸ್ ಹೊಂಟಲ್ಲಿ ಬಸ್ಸು ಬರ್ತಾ ಇರ್ತವೆ, ಹೋಯ್ತಾ ಇರ್ತವೆ.
ಹಾಂ.
ನಮ್ಮ ಇಲ್ಲಿ ಮಲೆನಳ್ಳಿ ಬಸ್ಸು ಅಂತ ಅಂದ್ಬಿಟ್ಟು ಇದು ಇದೊಂದು 5 ಸಲ ಬರುತ್ತೆ ಅಲ್ವಾ?
ಹ್ಞೂ, ಹಾಂ, ಬತ್ತು ಬತ್ತು.
ಇದೊಂದು 5 ಟ್ರಿಪ್ಪು ಮಂಡ್ಯದಿಂದ ಮಲೆನಳ್ಳಿ ಬರುತ್ತೆ, ಮಲೆನಳ್ಳಿಯಿಂದ ಮತ್ತೆ ಮಂಡ್ಯ ಹೋಗುತ್ತೆ. ಇನ್ನೊಂದು ರೂಟಲ್ಲಿ ಪಾಂಡವಪುರ ಟು ಮಂಡ್ಯ ಅದೊಂದು 5-6 ಸಲ ಬರುತ್ತೆ.
ನಮ್ಮೂರ್ಗೂ ಮಂಡ್ಯಕ್ಕೆ. ಹ್ಞೂ,
ಎಷ್ಟು ಮಾಡ್ಬೋದು ವರ್ಷಕ್ಕೆ ಅಂದಾಜು ಭೂಮಿಲಿ?
ಏನು ಒಂದು ಬೆಳೆ ಜಾಸ್ತಿ ಮಾಡ್ದಂಗೆ ಫಸ್ಟ್ ಏನು ಒಂದು ಮಿನಿಮಮ್ ಅಂದರೆ ಏನು ಹೂವಿನ ಗಿಡ ಇಟ್ಕೊಂಬಂದ್ರೆ ಒಂದು 1 ಲಕ್ಷ ಮಾಡ್ಬೋದು.
1 ಲಕ್ಷ ಒಂದು ವರ್ಷಕ್ಕೆ
ಹ್ಞೂ, ಅದೇನಾರ ರೈಟು ಪೈಟು ಸಿಕ್ಕಿ ಇದು ಮಾಡಿದ್ರೆ.
ರೈಟಿಗೆ ಸಿಕ್ಕರೆ ಒಂದು ವರ್ಷಕ್ಕೆ.
ಹ್ಞೂ ಹ್ಞೂ, ಹಾಂ,
ಅಂದರೆ ಸಣ್ಣ ಮಟ್ಟದಲ್ಲಿ ಮಾಡಿದ್ರೆ, ಅದಕ್ಕಿಂತಲೂ ನಾನು ಸಣ್ಣ ಮಟ್ಟದಲ್ಲಿ ವ್ಯವಸಾಯ ಮಾಡ್ತೀನಿ ಅಂತಂದರೆ ಅದು ಇಟ್ಗೆಂಗಪ್ಪ ಬಟ್ಗೆಂಗಪ್ಪ.
ಹ್ಞೂ, ಹೌದು.
ಹಾಂ, ಒಂದು ರೇಂಜ್ಗೆ. ಏಕೆಂತಂದ್ರೆ ಇವರು ಸುಮಾರಾಗಿ ಬೆಳೀತಾರೆ, ರೈಟಿಗೆ ಸಿಕ್ಕರೆ ಆಯ್ತದೆ. 1 ಲಕ್ಷ ಹೆಂಗೆ ಉಳಿಸ್ಬೋದು ಅಂತಂದರೆ ಒಂದು 3-4 ಲಕ್ಷನೇ ಆಯ್ತದೆ. ಭೂಮಿನೇ ಅರ್ಧ ತಿನ್ಕತ್ತದಲ್ಲ, ಭೂಮಿ ಅರ್ಧ ತಿನ್ಕತ್ತದೆ, ಮನೆ ಖರ್ಚು ಒಂದಷ್ಟು ತಿನ್ಕತ್ತದೆ.
ಹೌದು
ಇನ್ನು ಉಳಿಸಿದ್ರು 1 ಲಕ್ಷ ಉಳಿಸ್ಬೋದು ಅಂತ ಹೇಳ್ತಾ ಇರೋದು ವರ್ಷಕ್ಕೆ. ಕೆಲವ್ರಿಗೆ 1 ಲಕ್ಷ ಒಂದು 15 ದಿನ ಒಂದು ತಿಂಗಳಿಗೆಲ್ಲ ಮಾಡ್ಕೊಬಿಡ್ತಾರೆ ಕೆಲವರು. ಆಮೇಲೆ ಅದಕ್ಕೋಸ್ಕರ ಕೆಲವರು ವ್ಯವಸಾಯ ಮಾಡಿ ಆಗದೆಯ ತಲತ್ತಕ್ಕಾಗದೆ ಎಷ್ಟೋ ಜನ ಸಿಟಿ ಕಡೆ ಹೊಂಟಾಗವ್ರೆ.
ಹೌದೌದು.
ಹಾಂ, ತಲತ್ತಕ್ಕಾಗದೆ.
ಅದು ತುಂಬ ಕಷ್ಟ ಆಯಿತು. ಒಂದೊಂದು ವರ್ಷ ಆಗೋದಿಲ್ಲ, ಒಂದು ವರ್ಷ ಸಾಲವೇ ಬರ್ತದೆ.
ಈಗ ನಾವು ವ್ಯವಸಾಯ ಮಾಡೋದ್ರಿಂದ ಲಾಭ ಯಾರ್ಯಾರಿಗೆ?
ಹ್ಞೂ, ಲಾಭ ಯಾರಿಗೆ ಬಂದದು? ಕೆಲವು ವರ್ಷ ಏನೋ ರೈಟ್ ಸಿಕ್ಕೆ ಅದೃಷ್ಟಿದ್ದ ಸಿಕ್ತಂಗೆ ಏನಾರು 1 ಲಕ್ಷ ಐತಿ, ಇಲ್ಲ ಅಂದರೆ 1 ಲಕ್ಷ ಮೈ ಮೇಲೆ ಬರುತ್ತೆ.
ಹಾಂ, ಅದು ಲಾಭ ಸಿಗುತ್ತೋ ಸಿಗಲ್ವೋ ಒಟ್ಟಿನಲ್ಲಿ ಕಷ್ಟಪಡೋ ರೈತರೇ ಅದು ಏನು ತಗೊಬತ್ತಾರೋ, ಎಲ್ಲಿಗೋಗಿ ಯಾವುದು ಭೂಮಿಗೆ ಏನು ಬೇಕು, ಬೆಳೆಗೆ ಏನು ಬೇಕು ಎಲ್ಲನೇ ಎಲ್ಲಿಂದ ತಗೊಬತ್ತಾರೋ ಆ ಲಾಭ ಸಿಗಲಿ ಸಿಗದೆ ಇಲ್ಲಿ ರೈತರಿಗೆ ಅವ್ರಿಗಂತೂ ಸಿಕ್ಕೇ ಸಿಗ್ತದೆ.
ಮಾಡೋದು ಮಾಡ್ಬೇಕು. ಹ್ಞೂ.
ಎಲ್ಲ ನನ್ನೇ ಕೇಳ್ತೀಯ, ತಕ ಮಡಿಕೋ.
ಇನ್ಯಾರು ಕೇಳೋರು? ನೀನು ಕೇಳ್ದಯ್ಯ?
ಅಲ್ಲ.
ತೊಳೆದಿದೀಯಾ?
ಇಲ್ಲ, ತೊಳ್ಕೊತಿಂತೆ.
ತೊಳಿ ಪಟಪಟ್ನೆ.
ಅವ್ನು ಸಿಸು ಹಾಕಿ ಹೋಯ್ಕಿಲ್ಲ ನಾನು ಕೂತವನಲ್ಲಿ.
ಕವರೆಲ್ಲ
ಇನ್ನು ಅಳಸ್ನೇಣ ಒಂದ್ ಅಡ್ಕೆ.
ತಗೋ ಪಟಪಟ್ನೆ. ನೀನು ಅಂಗನವಾಡಿಗೆ ಹೋಗಿಲ್ಲ? ಹಾಂ, ಹಣ್ಣು ತಿನ್ಕೊಂಡೆ ಹೋಗ್ಬೇಕಾ? ಹಾಂ, ತಗೋಬಾ, ಕೊಡು. ತೂಕ ಎಳ್ಕೊಬಾ, ಆಯ್ತು ತೂಕ ಆದ್ರೆ. ಹಾಂ, ಎಲ್ಲ ಗೊತ್ತು, ಮಾತೆಲ್ಲ ಗೊತ್ತು ಕಣ. ತೂಕ ತೂಕ ಇಲ್ಲ. ಅಯ್ಯೋ ಅಯ್ಯೋ, ಅಂಟಾಗೋಯ್ತಾ?
ಅಯ್ಯೋ,
ಅಯ್ಯೋ
ತಡೆಯಾಗು. ಈಗ ಇದನ್ನ ಹಿಂಗೆ ಇಟ್ಕೋಬೇಕಾಯ್ತವನು, ಒಂದು ಇಟ್ಕೊಬಿಟ್ಟವನೆ.
ಇಲ್ಲ.
ಮನೆಗೆ ಸಾಮಾನ್ ತಕಬ ಅಂದ್ರೆ ಅಳಸ್ನೇನ್ ಕುಯ್ಕ ಆಟ ಆಡ್ತಾ ಇದೀಯಾ?
ಏನು ಸಾಮಾನ?
ವಾ, ತಿಂಡಿ ಮಾಡಕ್ಕೆ.
ಈಗ ಲೀಸ್ಟು ನೀನು ಬರ್ದು ಮಡಗಿದೀಯಾ?
ಬರ್ದ್ ಮಡ್ಗಿಲ್ಲ, ಅವತ್ ಬರ್ಕಂದಲ್ರಿ.
ಅವತ್ತು ಬರ್ಕಂದವು ಸಾಕಾ?
ಇನ್ ಮೂರು ಐಟಮ್ ಹಾಕೋದ್ರೊಳಗೆ.
ಹಾಂ ಹಾಂ ಹಾಂ.
ಹಾಂ, ಅಷ್ಟೇ. ಇನ್ನೇನು ಬೇಡ. ಹ್ಞೂ.
ಇದು ಹೆಂಗೋ ಕುಯ್ಯಕ್ಕೂ ಬರೀಕಿಲ್ಲ.
ಆ ಹಿಂಗೆ ಹಿಂಗೆ ಕುಯ್ತಾರೆ, ನೀನು ಉದ್ದುದ್ದ ಕುಯ್ತಾ ಇದೆಯಲ್ಲಕ್ಕೆ.
ಏನು ಹರಿತಾನೆ ಇಲ್ವಲ್ಲ ಕುಡ್ಲು ಇದು? ಯಾವ ಕುಡ್ಲು ತಗಂದ್ರು ಈ ಎಲ್ಲನೇ ಅದೇನು ಕೊಚ್ಚಿ ಕೊಚ್ಚಿ ಇದು ಮಾಡಿಯೋ.
ನಾನೇನು ತರಕಾರಿನೂ ಕುಯ್ಕಿಲ್ಲ ನಾನು ರೀ.
ಹಾಂ,
ಹಿಂಗೆ ಹಿಂಗೆ ಕುಯ್ಯೋದು ಕಣ್ರಿ, ಉದ್ದುದ್ದಲ್ಲ
ಅಳಸ್ನಣ್ಣು ಅಳಸ್ನಣ್ಣು.
ರೀ. ಹಂಗಲ್ಲ ಕುಯ್ಯೋದು.
ಹ್ಞೂ,
ಹಿಂಗೆ ಕೂದ್ರೆ ಜಾಸ್ತಿ ರಿಸ್ಕ್, ಹಿಂಗೆ ಹಿಂಗೆ ಕೂದ್ರೆ ಏನಷ್ಟು ರಿಸ್ಕ್ ಇಲ್ಲ.
ಹಂಗಂಗೆ ಕೂದಾರ?
ಹ್ಞೂ, ಅವಾಗ ನೀನೇ ಕುಯ್ತಿದ್ದಲ್ರಿ.
ಹಾಂ, ಹಂಗಂಗೆ.
ಹ್ಞೂ ಹ್ಞೂ.
ಹಾಂ, ಹಣ್ಣಾಗಿರೋದು ಹೆಂಗೋ ಕಾಣೆ, ಕೂದ್ಬಿಟ್ಟೆ ಒಟ್ಟಿನಲ್ಲಿ. ಅಂಟು ಇದನ್ನಾರ ಕೊಡಿಕಿಲ್ವಾ?
ಕೈ ಎಣ್ಣೆ ಕೊಡೋಣ?
ಹಾಂ, ಕೈ ಎಣ್ಣೆನ ಏನಾರ ಕೊಡ್ಬೇಕಾಯ್ತು, ಅಂಟಲ್ವಾ?
ಕೊಡ್ತೀನಿ ಇಡಿ. ಅಯ್ಯ, ಅದೇನಂತೆ?
ಈಗ ಈಗ ಮುಟ್ಟಿದ ಮೇಲೆ ಇಲ್ಲ, ಅತ್ತಗೋಗೋ.
ಅಯ್ಯೋ, ಕಾಯಿ ಕಣೋ.
ವಾ ಕೂತ್ ಅತ್ತಗೋಗಪ್ಪ.
ರೀ, ನೀನು ಮಾತ್ರ.
ಇತ್ತ ಕೂತ್ಕೋ, ಇತ್ತಾಗೆ. ಹಾಂ, ಬಿಡು.
ಇದೇನೋ ನೀನು ಬೂಸ್ತೀನಿ ನೋಡಿ, ಎಲ್ಲ ಹಣ್ಣಾಗಿದ್ದದು ಒಂದು ವೇಸ್ಟ್ ಮಾಡ್ತಲ್ಲ ಹಣ್ಣ ತಂದು.
ವಾ, ಕೂದೇ ಬಿಟ್ಟೆ, ಡುಬ್ಬ ಡುಬ್ಬ ಅಂತ ಆಯ್ತಕಲೆ.
ರೀ, ಹೋಗು ನೀನು ಸುಮ್ಮನೆ.
ಹಾಂ, ಇಲ್ಲ, ಕೈ ತೊಳಿತೀನಿ ಇರು.
ಆ ಕಾಯಿ ತಿಂದಾರ ಯಾರಾರ? ಕಾಯಿ ತಿಂದಾರ ಯಾರಾರ ಅಂತ.
ಏ, ಅದೇನೋ ಹಂಗೆ ಅಂತೆ ಅದು, ಹಂಗೆ ಅಂತೆ ಕಣ.
ಹಾ, ಯಾರು ಹೇಳ್ದರು?
ಹಾಂ, ಕೈಗೆಲ್ಲ ಮೆತ್ಕತು ಒಂಚೂರು ಕುಡೀಲಿ ಎಣ್ಣೆಯ, ಕೈಗೆಲ್ಲ ಮೆತ್ಕತು.
ಯಾರು ಹೇಳ್ದರು ನಿಮ್ಗೆ ಇಡಿ. ಇಲ್ಲ, ನಿಮ್ಗೆ ಯಾರು ಹೇಳ್ದರು ಬೆಳಗಿರ್ತದೆ ಅಂತ?
ಹಂಗೆ ವಿಜಯ್ ಹಂಗೆ ಇರ್ತದೆ ಅಂತ ಕಣ. ಹಳಸಿನ ಬೀಜ ಎತ್ ಮಾಡ್ಕೋ, ಹಳಸಿನ ಬೀಜ ಒಳ್ಳೇದಂತೆ, ತಿನ್ಬೇಕಂತೆ.
ಹ್ಞೂ, ಹಸಿದ್ನೆ ತಿಂದ್ಬಿಟ್ಟಿಯ, ಬೇಯಿಸ್ಕೊ ತಿಂದ್ಯಾ, ಸಾರು ಹಾಕಣ.
ಕೊಡತ್ಕೊಂಡ್ ಪೀಸ ಸಿಸರ್ ಬಿಟ್ರು ಬರ್ತೀನಿ.
ಈಟವೇ
ಹ್ಞೂ
ಬೆಳಗ್ಗೆ ಏನೋ ಇದ್ರ ಹಣ್ಣು ಕಣ.
ಹ್ಞೂ
ಇಲ್ಲೋ ಕೆಂಪಿಲ್ಲ, ನಮ್ಮ ಮರದ್ದಲ್ಲ ಇದು, ನಮ್ಮ ಮರದ್ದಾಗಿದ್ರೆ ಇನ್ನ ಕೆಂಪು ಕೆಂಪಿಗೆ ಸಖತ್ತಾಗಿರ್ತವೆ.
ಹ್ಞೂ ಎಲ್ಲ ಕಲರು ಕೆಂಪಲ್ಲ.
ಇದು ಬಿಳಿ ಹಣ್ಣು ಎಲ್ಲ ಮೋಸ್ಟ್ಲಿ ಇದು ಬಿಳಿ ಹಣ್ಣು ಕಣ, ಇದು ಚೆನ್ನಾಗದೆ.
ಹ್ಞೂ ನಾನು ಬೆಳಗಿರೋದು ಕಣ್ಣೆ ಆಗಿಲ್ಲ ಒಂಚೂರು.
ಬನ್ನಿ ಹಳಸ್ನಣ್ಣು ತಿನ್ನಮ್ಮ. ಹಳಸ್ನಣ್ಣು ಹಳಸ್ನಣ್ಣು ಹೆಂಗಪ್ಪ ಹಳಸ್ನಣ್ಣು?
ಏಲಕ್ಕಿ ಕಾಯಿ, ಮೈದಾ ಹಿಟ್ಟು ಏಲಕ್ಕಿ ಕಾಯಿ ಅಷ್ಟು ಮರ್ತ್ಕೊಂಡಿಲ್ಲ.
ರವೆ. ಹಾಂ, ಅಷ್ಟು ಎಷ್ಟೆಷ್ಟು? ಏಲಕ್ಕಿ ಕಾಯಿ 2 kgಯಾ?
ಹ್ಞೂ 100 ಗ್ರಾಮ್ ತಗೋಬಾ, ಮನೆಗೆ ಆಯ್ತವೆ ಇನ್ನು ಮಿಕ್ಕದಕ್ಕೆ.
100 ಗ್ರಾಮ ಮನೆಗದವ?
ಹ್ಞೂ
ನಾನೆಲ್ಲ ಕಾಡ್ಗಾಯ್ತವೆ ಅನ್ಕೊಂಡಿದ್ದೆ.
ಆಮೇಲೆ ಒಂದು ಮೈದಾ ಕೇಳಲೇ ಇಲ್ಲ, ರವೆನ ಅರ್ಧ kg ತಗೋಬಾ ಸಾಕು.
ಹ್ಞೂ ತಿನ್ನು. ರವೆ ಒಂದು ಮೂಟೆಯಾ?
ಅರ್ಧ kg.
ಅರ್ಧ kg?
ಹ್ಞೂ ಚಿಕನ್ ಕಜಾಯಿಕೆ
ಹಾಂ, ಚಿಕನ್ ಉಂಡೆಗೆ, ಕಜ್ಜಾಯಿಗೆ.
ಕಜಾಯಿಕೆ. ಹಾಂ ಮರ್ತ್ಬಿಟ್ಟು ಚಿಕನ್.
ಹಾಂ, ಚಂಪಕಲಿ ಮಾಡಿಕ್ಕಿಲ್ವಾ?
ಯಾಕೆ
ಅದಕ್ಕೆ ಚಂಪಕಲಿ ಮಾಡಿಕ್ಕಿಲ್ವಾ?
ಯಾಕೆ ಹೇಳು ಚಂಪಕಲಿ?
ಅದೇ ಮಾಮೂಲಿ ತಿಂಡಿ ತಿನ್ನಕ್ಕೆ ಅವುವೇ.
ಹ್ಞೂ ಹ್ಞೂ
ಈ ಹಳಸಂ ಬೀಜದಲ್ಲೂ ಅದು ಎಂಥದೆಂಥದೋ ಒಳ್ಳೆ ಗುಡ್ಡ ಅಂಶ ಐತೆ ಅಂತೆಲ್ಲ ವಿಡಿಯೋ ಅದು ಯಾವುದೋ ಒಂದು ನೋಡಿದೆ. ಅದೆಂತೆ
ಸಾಂಬಾರು ಮಾಡ್ಕೊ ತಿನ್ನಿಕ್ಕಿಲ್ವಾ? ಹಾಕು ಇನ್ನೊಂದು ನಾಲ್ಕು ತಳೆಯ.
ಸಾಂಬಾರ? ಏಯ್ ಜಾಸ್ತಿ ಕೊಡಬಾರ್ದು, ಎರಡು ಹಾಕಿ ಕಳ್ಸೋ.
ಎರಡಂದ್ರೆ ಅಲ್ಲಿ ಇನ್ನೆರಡು ಎಕ್ಲು ಬರ್ತವೆ ಆ ಸಿಸೋರ್ದಲ್ಲಿ, ಅವಕ್ಕೊಂದೊಂದು ಕುಡಿಕಿಲ್ವಾ?
ಎಲ್ಲಿ? ಹಾಂ, ಇರ್ನಿಲ್ಲ ಅಷ್ಟೇ ಅಂತಂದ್ರೆ ಆಯ್ತಪ್ಪ.
ಹ್ಞೂ ಅಲ್ಲಿ ಸಿಸೋರ್ಗೂ ಕೊಡ್ತಾನೆ ನಾನು. ರೀ ಅದಕ್ಕೂ ಹೋಯ್ತದೆ.
ಅಲ್ಗೋ ಕೊಡ್ತಾ ಇದ್ದಕ್ಕಂತ ತಗೊಂಡೋಗಪ್ಪ.
ಇಲ್ಲಿ ಬಾಕ್ಸ್ಗೆ ಖಾರ ತೆಗ್ದ್ಬಿಟ್ಟೆ, ಕವರ್ಗೆ ಹಾಕಂದೆ,
ಏನವ
ಇಲ್ಲೇ ತಿನ್ಕಾಯ್ತಾನಂತೆ.
ಒಯ್ಕಿಲ್ವಾ? ಓ ಹಂಗಂದ್ರೆ ಹಿಂಗೆ ಹೋಗ್ಬೇಕು.
ಓ ಬೀಜ ಇಲ್ಲ ಅಂತ ನಾನೇ ತೆಗ್ದಾಕ್ಬಿಟ್ಟೆ ಈಗ.
ಬೀಜ ತಿನ್ಬಾರ್ದು, ತಿನ್ನು, ಬೀಜ ತಿನ್ಬಾರ್ದು.
ಬೀಜ ಇಲ್ಲ.
ಹಳಸ್ನಣ್ಣಿನ ಕಾಲ ಇನ್ನೂ ಹಳಸ್ನಣ್ಣು ತುಂಬ ಅವೆ. ಈ ಹಳಸ್ನಣ್ಣಿನ ಕಾಲ ಮುಗಿತಾ ಇದ್ದಂಗೆ ಬರುವಂಥದ್ದು ನೇರಳೆ ಹಣ್ಣಿನ ಕಾಲ. ನೇರಳೆ ಹಣ್ಣು ಸಖತ್ತಾಗಿ ಬಿಟ್ಟವೆ ಮರದಲ್ಲಿ ಆಲೆ ಹೂವು.
ಹ್ಞೂ
ಅದು ವಿಡಿಯೋ ಮಾಡಬೇಕು.
ಹ್ಞೂ
ಪ್ಯೂರ್ ನಾಟಿ ಹಳ್ಳದ ಸಾಲಲ್ಲಿ ಇರ್ತಾವಲ್ಲ ಅಂಥವು.
ಹ್ಞೂ ನಮ್ಮೂರ ಕಡೆಗೆ ಹೋವೆ.
ನಿಮ್ಮೂರ ಕಡೆಗೂ? ಅಯ್ಯೋ, ನಿಮ್ಮೂರ ಕಡೆಗೂ ನೇರಳೆ ಮರ ಇದ್ದಾವ? ನಾನೆಲ್ಲೋ ಇಲ್ಲ ಅನ್ಕೊಬಿಟ್ಟಿದ್ನಲ್ಲೇ.
ಅವಾಗೆಲ್ಲ ಒಯ್ತಿದ್ವಲ್ಲ ಗದ್ದೆಗೆ.
ಓ ಅವಾಗ, ಈಗಿಲ್ವಾ?
ಈಗಲೂ ಅವೇ ಮರ ಅಲ್ಲಿ.
ಈಗ್ಲುವೇ ಕಾಯ್ಬಿಟ್ಟವ?
ಹ್ಞೂ ಕಾಯಿ ನಾವು ಹೋದವ ಈಗ ನೋಡೋಕೆ.
ಕಾಯ್ಬಿಟ್ಟವ ಹಣ್ಬಿಟ್ಟವ?
ಆವಾಗ ಹಣ್ಣು ಕಾಯಿ ಎರಡು ಬಿಡ್ತವೆ ಅವು.
ಏ ಒಂದು ಹಣ್ಣು ಬಿಡ್ಬೇಕು, ಇಲ್ಲ ಕಾಯಿ ಬಿಡ್ಬೇಕು, ಅದೆಂಗ್ಲೆ ಎರಡನ್ನೂ ಬಿಟ್ಬಿಟ್ಟವು?
ಫಸ್ಟು ಕಾಯಿ ಆಯ್ತವೆ, ಆಮೇಲೆ ಹಣ್ಣು ಆಯ್ತವೆ.
ವಾ ಹಂಗ?
ಹಾಂ ಇನ್ನೇನು?
ನಾನೆಲ್ಲ ಮೊದ್ಲು ಹೂ ಬಿಡ್ತವೆ ಅನ್ಕೊಂಡಿದ್ದೆ.
ಅಯ್ಯೇ ನೀನು ಆಡ್ಬೇಕು ನೀನು.
ಹೂ ಬಿಡಿಕಿಲ್ಲ, ಡೈರೆಕ್ಟ್ ಕಾಯಿ.
ಹೂ ಹೂ ಪಾವು ನೋಡಿಲ್ಲ ನಾನು, ಕಾಯಿ ಹಣ್ಣು ನೋಡಿನಿ ಅಷ್ಟೇ.
ವಾ ಕಾಯಿ ಬಿಡು, ಕಾಯಿ ಹಣ್ಣು ಹೂ ನೋಡಿಲ್ಲ.
ಹೂವು ನಾನು ಅಬ್ಸರ್ವ್ ಮಾಡಿಲ್ಲ.
ಅವು ನಿಮ್ಮ ಕಡೆ ಮಾರಿಕಿಲ್ವಾ ಹೂವು?
ಏನ
ನೇರಳೆ ಹೂವಾ?
ನಾನು
ಕಾಣ ಒಂದು ಎರಳೆ ಎಣ್ಣೆ ಹೂವನ್ನೇ ನೋಡಿಲ್ವಾ ನೀನು ಹಂಗಾರೆ? ವಾ,
ನಡಿಲ, ತುಂಬ ಹಾಕಿದ್ ನಡಿಲ.
ಹಾಂ, ಬಿಳಿ ತೊಳೆ ಬಿಳಿ ತೊಳೆ ಸಿಕ್ಕಾಪಟ್ಟೆ.
ಹ್ಞೂ, ನಾನು ಎಣ್ಣೆ ಆಗಿಲ್ಲ ಅನ್ಸುತ್ತೆ.
ಅದು ನಮ್ಮ ಜಕ್ಕನಹಳ್ಳಿ ಸರ್ಕಲಲ್ಲಂತೂ ಹಳ್ಳಿ ಕಡೆ ಎಲ್ಲ ರೋಡ್ ಸೈಡ್ ಎಲ್ಲ ಮಡಿಕೊಂಡು ಮಾರ್ತಾ ಇರ್ತಾರೆ ಈಗ.
ಬಾ ಬಾ, ತಪ್ಲಿ ಬಿಡು ಸಾಕು, ಇನ್ನ ಬಿಟ್ರು ಬರ್ತೀನಿ.
ಹಳಸ್ನಣ್ಣನ ಕಾಲ ಅಲ್ವಾ?
ಅಂಗನವಾಡಿಗೆ ಇಟ್ಕೊ, ಬಾಟ್ಲು ನೀರು ತುಂಬ್ಕೊತೀನಿ.
ಹಾಂ ಹಾಂ
ಹ್ಞೂ, ಯಾರು ಹೇಳಿದ್ರು ಹೇಳಿ ಹೇಳಿ ಅಲ್ಲಿ ಕಮೆಂಟ್ ಬಾಕ್ಸಲ್ಲಿ ಹಾಕಿದಾರ.
ಹಾಂ
ಹ್ಞೂ
ಹಾಂ ಹಾಂ
ಹ್ಞೂ ಹ್ಞೂ
ಹೇಳ್ಕೊಟ್ಟು ವಿಡಿಯೋ ಮಾಡ್ಸೋಕ್ಕಾಗಲ್ಲ ಯಾವುದೇ ಕಾರಣಕ್ಕೂ.
ನಮ್ಮ ಸ್ವಂತ ಬಿಡು.
ಏಕೆಂದರೆ ಒಂದು ರೀಲ್ಸ್ ಮಾಡಬೇಕಾದ್ರೆ ನಾವು ಯಾರಿಗಾರು ಒಂದು ನಾಲ್ಕು ಪದ ಹೇಳ್ಕೊಟ್ರೆ ಅದು ಹೇಳೋಕ್ಕೆ ಕಷ್ಟ ಆಯ್ತದೆ. ಅಂಥದ್ರಲ್ಲಿ ಒಂದು ಲಾಂಗ್ ವಿಡಿಯೋ ಮಾಡಬೇಕು ಅಂತಂದರೆ ಅದು ಹೇಳ್ಕೊಟ್ಟು ಯಾವುದೇ ಕಾರಣಕ್ಕೂ ಹೇಳ್ಸೋಕ್ಕಾಗಲ್ಲ. Reality reality reality.
ಇಲ್ಲ, ಚೀಟಿ ಏನು ತರಲಿಲ್ಲ ನೀನು? ಏನು ಚೆಕ್ ಮಾಡ್ಸಕ್ ಹೋಗಿದ್ದೆ ನೀನು?
ಏನು ಚೀಟಿ ಕೊಟ್ಟರು?
ಹಾಂ,
ಏನು ಚೀಟಿ ಕೊಟ್ಟರು? ಏನು ನಾನೇನು ದೊಡ್ಡ ಆಸ್ಪತ್ರೆಗೆ ಹೋಗಿದ್ನಾ ಚೀಟಿ ಕೊಡೋಕ್ಕೆ, ರಿಪೋರ್ಟ್ ಕೊಡೋಕ್ಕವರು?
ಹ್ಞೂ, ಪ್ರೈವೇಟಲ್ಲಿ ಕೊಡಿಕಿಲ್ವಾ?
ಪ್ರೈವೇಟಲ್ಲಿ 100 ರೂಪಾಯಿ ತಗೊಂಡ್ರು, ಒಂದು ORS ಕೊಟ್ಟರು, ಕುಡ್ದೆ.
ಹ್ಞೂ ಹ್ಞೂ
BP check ಮಾಡಿದ್ರು, ಶುಗರ್ ಚೆಕ್ ಮಾಡಿದ್ರು.
ಹ್ಞೂ
ಶುಗರು 94 ಐತೆ ಅಂದರು.
ಬ್ಲಡ್ಡು ಚೆಕ್ ಮಾಡಿದ್ರ ಅಂತ.
ಹಾಂ, ಬ್ಲಡ್ ತಗೊಂಡೆ ಶುಗರ್ ಚೆಕ್ ಮಾಡೋದು, ಇನ್ಯಾತ್ರಲ್ಲಿ ಮಾಡೋರ?
ಮತ್ತೆ ಅದು ಇದು ಕೊಡಬೇಕು ತಾನೇ, ಸುಗರ್ದ ಇದು ಹ್ಞೂ
ಏನು ಕೊಟ್ಟರು? BP normal ಅದೇ ಅಂತಂದರು, ಶುಗರು ಕಮ್ಮಿ ಆಗದೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ ಅಂದರು.
ಹ್ಞೂ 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 ಹ್ಞೂ
94 ಅಂದರೆ ಏನು ತೊಂದರೆ ಇಲ್ಲ, ಒಂಚೂರು ಇನ್ನೊಂದು ಸ್ವಲ್ಪ ಜಾಸ್ತಿ ಇರಬೇಕು ಅಂದರು.
ಹ್ಞೂ ಹ್ಞೂ ಯಾರು ಮರದ್ದು ಇದು?
ಹಾಂ, ಯಾವತ್ತು ಬರಳಿದ್ದೀನಿ ಮೌನ
ಅದಕ್ಕೆ ಸವಿತನ್ ಕೇಳೋದನ್ನ ಕೇಳ್ದ.
ಕೇಳಿದೆ.
ಹ್ಞೂ, ಏನಂದ್ಲು? ಗುರುವಾರ ಬರ್ತೀನಿ ಅಂದ.
ಶುಕ್ರವಾರ ಆದರೆ ಶುಕ್ರವಾರ, ಇಲ್ಲಾಂದ್ರೆ ಇಲ್ಲ ಅಂದ್ಲು.
ಹಾಂ,
ಹಾಂ,
ನಾವು ಗುರುವಾರನೇ ಮಾಡ್ಕೊಳ್ಳೋದ ಅಂತ ಕೆಲಸ ಮಾಡೋದು ಬೇಡವಾ?
ಅವಳು ಗುರುವಾರ ಕೊಪ್ಪಳಿಗೆ ಬಂದಾಳಂತೆ.
ಹ್ಞೂ, ಹಂಗಾರೆ ಶುಕ್ರವಾರನೇ ಮಾಡೋದ ಬಿಡು, ಹೇಳ್ಕೊತೀನಿ ನಾನು.
ಹಾಂ ಹಾಂ, ಶುಕ್ರವಾರ ಅಂತ ಅಂದ್ಲು.
ಹ್ಞೂ ಹ್ಞೂ, ಶುಕ್ರವಾರನೇ ಮಾಡ್ಕೊಳ್ಳೋದ.
ಹಾಂ,
ಹ್ಞೂ, ಇನ್ನೇನು ಮಾಡೋಕ್ಕಾಗೋದು?
ಶುಕ್ರವಾರ ತಿಂಡಿ ಮಾಡೋಕ್ಕೆ ಪ್ರಿಪ್ರೇಷನ್ ನಡೀತಾ ಇದೆ.
ಹ್ಞೂ,
ಪ್ರಿಪ್ರೇಷನ್ನು ಶುಕ್ರವಾರ ತಿಂಡಿ ಮಾಡೋಕ್ಕೆ. ಕೈ ಕುಲ ಆಯ್ತ್ಲೇ ನನಗೇನು, ನೀನೇ ತೊಳ್ಕೊಡ್ಬೇಕು.
ಹಂಗೆ ಎಣ್ಣೆ ಹಾಕ್ಬಿಟ್ಟು ಆಯ್ತು, ತೊಳ್ಕೊಟ್ಟನು ಕುಯ್.
ಹಾಂ, ಒಂಚೂರು ಅಂಟಿಲ್ದಂಗೆ ನೋಡಿಲ್ಲಿ, ನಾವು ಹಿಂಗೆ ಅಂಟು ಮಾಡ್ಕಂಡು ಹಣ್ಣು ಬಿಡಿಸ್ಕೊಡ್ಬೇಕು ಹೆಡ್ತಿಗೆ.
ಹ್ಞೂ ಹ್ಞೂ, ನನ್ನ ಕೈ ಉಂಟಾಯ್ತದೆ ತೊಳೆದ್ರೆ. ಹ್ಞೂ, ಅಯ್ಯಯ್ಯೋ
ಅದು ಏನು ಪುಣ್ಯ ಮಾಡಿರೋದು ಯಾವ ಜನ್ಮದಲ್ಲಿ ನಾಲ್ಕು ಹೂವು ಹೂವು ದೇವ್ರಿಗೆ ಹಚ್ತಿದ್ರ ಕಣೆ.
ಅಯ್ಯಯ್ಯೋ.
ಎಲ್ಲಿ ಪೂಜೆ ಮಾಡೋಕ್ಕೆ ಬರ್ತಿರ್ಲಿಲ್ಲ, ಇನ್ನು ದೇವ್ರಿಗೆ ಎಲ್ಲಿ ಪೂಜೆ ಮಾಡೋಕೆ ಹೋಗಿದ್ದಾಳೆ ಇವಳು.
ಹ್ಞೂ,
ನಾನು ಹೊಸದ್ರಲ್ಲಿ ಮದುವಾದಾಗ ಪೂಜೆ ಎಲ್ಲ ಹಿಂಗೆ ಮಾಡಿದ್ರೆ ಇವಳು ಹಿಂಗೆ ಮಾಡ್ತಿದ್ಲು.
ಹ್ಞೂ,
ಅಲ್ಲಿ ಅದು ಹಾಕ್ಬೇಡ ಅಂತ ಹೊಡಿತಾರದು, ಹಿಂಗೆ ಮಾಡ್ತಿದ್ಲು, ಪೂಜೆ ಮಾಡೋದೇ ಗೊತ್ತಿರ್ಲಿಲ್ಲ. ನಾನು ನೋಡದ್ದು ಅವ್ರು ನೋಡೋದಲ್ಲ.
ಹ್ಞೂ, ಕುತ್ಕೊ ನೀನು, ಬಾಯ ಮುಚ್ಕೊಂಡು.
ನಾನು ಎಲ್ಲಿ ಹೇಳು, ಅದ್ಯಾವುದೋ ನಿಮ್ಮೂರಿಂದ ಆಚೆ ಯಾವುದೋ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿರ್ನು, ಅದು ಯಾರ್ದೋ ದೇವಸ್ಥಾನಕ್ಕೂ ಅದು ಯಾಕೋ ಇದಕ್ಕೆ ಕಾರ್ಯಕ್ಕೂ ಅದು ಯಾಕೋ ಕರ್ಕೊಂಡು ಹೋಗಿದ್ದಲ್ಲ ನೀನು.
ಹ್ಞೂ
ಆ ಕವಲಿ ತಾವು ಕವಲಿಂದ ಆಚೆ ಅಡ್ ರೋಡು ಅದ್ಯಾವುದೋ ದೇವ್ರು ಕಟ್ಕೊಂಡು ಹೋಗಿರ್ನಿಲ್ಲ, ಅಲ್ಲೊಂದು ದೇವಸ್ಥಾನ ಪೆಂಡಲ್ ಹಾಕೊಟ್ಟೇನೋ ಕಾರ್ಯ ಮಾಡ್ತಾರನಿಲ್ವಾ, ಏನೋ ಪ್ರೋಗ್ರಾಮ ಫಂಕ್ಷನ.
ಹ್ಞೂ ಹ್ಞೂ, ಹನುಮ ಜಯಂತಿಗೆ.
ಹಾಂ, ಅಲ್ಲಿ ನೋಡದ್ದು.
ಹ್ಞೂ, ನೀನು ಅದಕ್ಕೂ ಮೊದಲು ರೇಗಿಸ್ತಿದ್ದೆ ಕಣ್ಸಂತ, ನೀನು ರೇಗಿಸ್ತೀನಿ.
ಏನ ಕಟ್ಕೊಂಡಿದ್ಯಾಗ ಅದಕ್ಕೆ ಮೊದ್ಲೇನು ರೇಗ್ಸ್ಬಿಟ್ಟವ್ರು ನಿನ್ನ?
ಹ್ಞೂ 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 ಹ್ಞೂ, ಮತ್ತೆ
ಕಟ್ಕೊಂಡಿದ್ಯಾಗ ರೇಗ್ಸಕ್ ಬೇರೆ ಬಂದಿದ್ನಾ? ಹಿಂಗೆ ವಾಲಾಡ್ತಾ ಇದಲ್ಲ ಪೂಜೆ ಎಲ್ಲ ಹಿಂಗೆ ಹಿಂಗೆ ಮಾಡಿದ್ರೆ ನೀನು ಹಿಂಗೆ ವಾಲಾಡ್ತಾ ಇದಲ್ಲ.
ಅಯ್ಯಯ್ಯೋ, ಕುತ್ಕೋರಿ ನೀನು.
ನನಗೆ ನೀನು ಹಿಂಗೆ ವಾಲಾಡ್ತಾ ಇದ್ರೆ ನನಗೆ ಮೂಗಂಡಕ್ಕೆ ನಾಚಿಕೆ ಆಗೋದು, ಅಯ್ಯೋ ಇಂದ ಹೆಡ್ತಿ ಕಟ್ಕೊಬಿಟ್ನ ಅಂತ.
ನಾನು ಎಡ್ದ ಕಡಿತೀನಿ. ಹ್ಞೂ, ಯಾರು ಬೇಕು ನಂಗೆ.
ಹಾಂ,
ಹ್ಞೂ, ನಮ್ಮ ಫೋನಲ್ಲಿ ಇರೋರು ಹಂಗೆ ಆಡ್ಕೋಬೇಕು.
ಆಡ್ಕೊಳ್ಳೋದೇನು, ನಿಜ ಇರೋದ ಹೇಳಿದ್ರೆ ಏನು ತಪ್ಪು? ಹಾಂ ಹಾಂ ಆ ಛಲಕಾರು ಕಲಿಬೇಕು ಹೆಣ್ಣು ಕಲೆ.
ಇಲ್ಲ.
ನಾನು ಗಂಡ ಹಿಂಗೆ ಆಡ್ಕತ್ತಿದ್ದ ನನ್ನೆಯ ಆ ಚಲುವ ಕುಲುವ ನಾನು ನಿಭಾಯಿಸ್ಕೊಂಡು ಎಲ್ಲ ಕಲಿಬೇಕು ಅಂತ ಕಲಿಬೇಕು. ಹೊಸ್ ಒಂದು ಎರಡು ಸಾಲ ಕಳೆ ಕೀಳಕ್ಕೆ ಬರೋದು, ಹೊಸ್ ಉಸ್ ನನ್ನ ಕೈಲಿ ಆಯ್ಕಿಲಕ್ಕ ನಾನು ನಡಿ ಅಂತ ಹಟ್ಟಿಗೆ ಅನ್ನೋದು. ಹಟ್ಟಿಲಿ ಆ ಕಸ ಹೊಡಿಕಿಲ್ಲ, ಇದು ಹೊಡಿಕಿಲ್ಲ, ಎತ್ತಾಕಿಕಿಲ್ಲ, ತರಕಾರಿ ಕುಯ್ಕೊಡಿಕಿಲ್ಲ.
ಏನು ನೀನೇ ಮಾಡಿಯಾ? ನೀನೇ ಮಾಡಿಯಾ ಎಲ್ಲನೂ?
ಅಲ್ಲ, ಹಾಂ, ಅಲ್ಲ, ಈ ಅದು ಯಾರೂ ಇಲ್ಲ ಹಟ್ಟಿಲಿ ಇರೋರು ಎಷ್ಟೋ, ನಾವಿಬ್ರೇ, ಮೂರು ಜನ.
ಓ. ಹಾ, ಐದು ಜನ ಕಂತ ಯಾವ ಮೂರು ಜನ?
ಹಾಂ ಹಾಂ, ಐಕಳನ್ನು ಸೇರ್ಸ್ಕೊಬಿಟ್ಲು.
ಹ್ಮ್.
ಅವತ್ತಿನ ಕಾಲದವ್ರು ಎಷ್ಟು ಗ್ರೇಟ್ ಲೆಕ್ಕ ಹಾಕೊಳ್ಳಿ. 15 ಜನ 20 ಜನ ಹಟ್ಟಿ ಒಳಗಿರ್ತಿದ್ದು.
ಹ್ಮ್.
15-20 ಜನಕ್ಕೆ ಒಬ್ಳು ಇಟ್ಟ ತಿರುಗಬೇಕು ಅಂತಂದರೆ ಅವತ್ತಿನ ಕಾಲದಲ್ಲಿ.
ಒಬ್ಳೆ ತಿರುಗ್ಬಿಡ್ತಿದ್ಲ.
ಇಲ್ಲ, 20 ಜನ ಕೂತ್ಕೊಂಡು ಇಡ್ತಿರ್ಗಾರ, ಇಂಥವ್ರಿಗೆ ಏನು ಬುದ್ಧಿ ಹೇಳಕ್ಕಾಗದ?
ಒಬ್ಳು ಹಿಟ್ಟು ಮಾಡಿದ್ರೆ ಒಬ್ಳು ಸಾರು ಮಾಡ್ಕೊತಿರ್ಲಿಲ್ಲ.
ಹ್ಞೂ ಹ್ಞೂ, ಹಂಗೆ. ಹಾಂ.